ನಮಸ್ಕಾರ ಕನ್ನಡಿಗರೇ, ನಾನು ನಿಮ್ಮ Local Kannadiga ಮಾತಾಡ್ತಾ ಇದ್ದೀನಿ. ನಾವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು ಅನ್ನೋರಿಗೆ ಆ, ಇವತ್ತಿನ ಈ ವಿಡಿಯೋ ತುಂಬ ಇನ್ಫಾರ್ಮೇಟಿವ್ ಆಗಿರುತ್ತೆ. ಆ, ಕೊನೆವರೆಗೂ ಈ ವಿಡಿಯೋ ನೋಡಿ. ನಾನು ಮೊದಲಿಗೆ ನನ್ನ ನನಗೂ ಗೊತ್ತಿರಲಿಲ್ಲ ಯೂಟ್ಯೂಬ್ ಚಾನಲ್ ಹೇಗೆ ಸ್ಟಾರ್ಟ್ ಮಾಡೋದು ಏನು ಅಂತ. ಸುಮ್ಮನೆ ನಾರ್ಮಲಾಗಿ ಯೂಟ್ಯೂಬಲ್ಲಿ ಆಲ್ರೆಡಿ ಒಂದು ಅಕೌಂಟ್ ಕ್ರಿಯೇಟ್ ಆಗಿತ್ತು ನಂದು. ಬಟ್ ಅದಕ್ಕೆ ನಾನು ಏನು ಮಾಡಿದೆ, ಪ್ರೊಫೆಷನಲ್ ಯಾವುದೋ ಒಂದು ನನಗೆ ಇಷ್ಟ ಆಗಿರ್ತಕ್ಕಂಥ ಒಂದು ಚಾನಲ್ ನೇಮ್ ಇಟ್ಕೊಂಡೆ. ಏನು ದೊಡ್ಡ ಮಹಾ ಇಲ್ಲ, ಇಷ್ಟೇ. ಲೋಕಲ್ ಚಾನಲ್ Local Kannadiga ಅಂತ ಒಂದು ಚಾನಲ್ ನೇಮ್ ಇಟ್ಕೊಂಡೆ. ಆಮೇಲೆ ವಿಡಿಯೋ ಹೇಗೆ ಕ್ರಿಯೇಟ್ ಮಾಡೋದು ಅಂತ ಗೊತ್ತಿರಲಿಲ್ಲ ನನಗೆ ಆ್ಯಕ್ಚುಲಿ. ಆಮೇಲೆ ಆಮೇಲೆ ಯೂಟ್ಯೂಬಲ್ಲೇ ನೋಡಿ ತಿಳ್ಕೊಂಡೆ ನಾನು. ಸೀದಾ ಡೈರೆಕ್ಟಾಗಿ ಹೋಗಿ ಕ್ಯಾಮ್ರಾಗೆ ಹೋಗ್ಬಿಟ್ಟು ವಿಡಿಯೋ ಮಾಡ್ತೀನಿ. ನಾನು ವಿಡಿಯೋ ಮಾಡೋದು ಹೀಗೆ, ಈ ಥರ. ಸ್ವಲ್ಪ ವೈಡಲ್ಲಿ ತೋರಿಸಿ. ಮೊಬೈಲನ್ನು ನಾನು ಹೀಗೆ ಇಟ್ಕೊತೀನಿ. ಇಲ್ಲಿ ನೋಡಿ, ಇದು ಕ್ಯಾಮ್ರಾ. ಸೊ ನಾನು ಈ ಥರ ಇಟ್ಕೊತೀನಿ ಫೋನ್ನ. ಇನ್ನೂ ನನ್ನ ಹತ್ರ ಟ್ರೈಪಾಡ್ ಇಲ್ಲ, ಏನಿಲ್ಲ, ಸ್ಟಿಕ್ ಇಲ್ಲ, ಮೈಕು ತೊಗೊಂಡಿಲ್ಲ. ಇನ್ಕ್ಲೂಡಿಂಗ್ ನಾನು ಇದುವರೆಗೂ ಮೈಕು ತೊಗೊಂಡಿಲ್ಲ ನಾನು. ಈ ನೆಕ್ಸ್ಟ್ ತಗೋತೀನಿ. ಸ್ಟಾರ್ಟಿಂಗ್ ಈ ಥರ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಸ್ಟುಡಿಯೋ ಗಿಡಿಯೋ ಮಾಡಿಬಿಟ್ಟು ಸ್ಟಾರ್ಟ್ ಮಾಡಬೇಕಂತ ಏನಿಲ್ಲ. ನಮ್ಮ ಹತ್ರ ಏನಿದೆ ಅದನ್ನೇ ಬಳಸ್ಕೊಂಡು ಸ್ಟಾರ್ಟಿಂಗ್ ಯೂಟ್ಯೂಬ್ ವಿಡಿಯೋದಲ್ಲಿ ನಾವು ಒಂದೊಂದು ಕಂಟೆಂಟ್ ಬಗ್ಗೆ ಮಾತಾಡ್ಕೊಂತ, ಅಥವಾ ನಮ್ಗೆ ಏನಾದ್ರು ನಿಮಗೆ ನೀವು ಯಾವ ಥರ ಕಂಟೆಂಟ್ ಮೇಲೆ ವಿಡಿಯೋ ಮಾಡ್ಬೇಕು ಅನ್ಕೊಂಡಿದ್ದೀರಾ ಆ ಥರ ನೀವು ವಿಡಿಯೋ ಮಾಡ್ಬೋದು. ಬಟ್ ಅದೇ ವಿಡಿಯೋ ಮಾಡೋ ಸ್ಟಾರ್ಟಿಂಗ್ ನಾನು ಈ ಥರ ಆ, ಈ ಥರ ಕೈ ಇಟ್ಕೊತೀನಿ ಫೋನ್ನ. ಈ ಡಿಸ್ಪ್ಲೇ ಆ ಕಡೆ ಇರಬೇಕು, ಕ್ಯಾಮ್ರಾ ನನ್ನ ಕಡೆ ಇರುತ್ತೆ. ಅಂದರೆ ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ಶೂಟ್ ಮಾಡ್ತೀನಿ. ಫ್ರಂಟ್ ಕ್ಯಾಮ್ರಾದಲ್ಲಿ ಯಾರು ಶೂಟ್ ಮಾಡೋಕೆ ಹೋಗಬೇಡಿ, ಕ್ಲಾರಿಟಿ ಚೆನ್ನಾಗಿರಲ್ಲ. ಸೊ ಹಂಗಾಗಿ ಬ್ಯಾಕ್ ಕ್ಯಾಮ್ರಾದಲ್ಲಿ ನಾನು ಇದು ಈ- ಈ ಥರ ಇಟ್ಕೊಂಡು ಶೂಟ್ ಮಾಡ್ತೀನಿ ಔಟ್ಡೋರಿಗೆ ಹೋದಾಗ. ಇಂಡೋರಲ್ಲಿ ಮನೆ ಒಳಗಡೆ ಶೂಟ್ ಮಾಡೋದಿದ್ರೆ ಈ ಥರ ಎಲ್ಲಾದ್ರೂ ಒಂದು ಕಡೆ ಮೊಬೈಲ್ನ ಈ ಥರ ಫಿಕ್ಸ್ ಮಾಡಿ ಇಟ್ಕೊತೀನಿ. ಈ ಥರ ಇಟ್ಕೊಂಡು ನಾನು ಆ, ಮಾತಾಡ್ತೀನಿ, ವಿಡಿಯೋ ಮಾಡ್ತೀನಿ. ಸೊ ಇಷ್ಟೇ ವಿಡಿಯೋ ಮಾಡೋದು. ಇದು ನಾವು ವಿಡಿಯೋ ಮಾಡಿರೋದು ಬಂದು ಗ್ಯಾಲರಿಲಿ ಇರುತ್ತೆ. ಆ, ಬನ್ನಿ ಇಲ್ಲಿ ತೋರಿಸ್ತೀನಿ. ನಾವು ಏನೇ ವಿಡಿಯೋ ಮಾಡಿದ್ರು ಗ್ಯಾಲರಿಲಿ ಬಂದಿರುತ್ತೆ. ಸೊ ಈ ಥರ ಗ್ಯಾಲರಿಲಿ ಬಂದಿರುತ್ತೆ. ನಮಸ್ಕಾರ ಕನ್ನಡಿಗರೇ, ನಾನು ನಿಮ್ಮ Local Kannadiga. ಈ ಥರ ಗ್ಯಾಲರಿಲಿ ಇಟ್ಕೊತೀನಿ. ಅದಾದಮೇಲೆ ನೆಕ್ಸ್ಟ್ ನಾನು ಇವಾಗ ಎಡಿಟ್ ಮಾಡ್ಕೋಬೇಕು. ಸೊ ಎಡಿಟ್ ಮಾಡೋಕ್ಕೆ ಸುಮಾರು ಆ್ಯಪ್ಗಳಿದ್ದಾವೆ. ನಾನೊಂದು ಎರಡು ಆ್ಯಪ್ ಯೂಸ್ ಮಾಡ್ತೀನಿ. ವೀಟಾ ಆ್ಯಪ್ ಯೂಸ್ ಮಾಡ್ತೀನಿ. ಅದು ಬಿಟ್ಟರೆ ವಿ ಎನ್ ಆ್ಯಪ್ ಅಂತ ಇದೆ, ಅದನ್ನು ಯೂಸ್ ಮಾಡ್ತೀನಿ. ನೀವು ನಿಮಗೆ ಯಾವ್ದು ಕಂಫರ್ಟೇಬಲ್ ನೋಡಿಕೊಂಡು ಯೂಸ್ ಮಾಡಿ. ನಾನು ವಿ ಎನಲ್ಲಿ ತೋರಿಸ್ತಾ ಇದ್ದೀನಿ ಇವತ್ತು. ವಿ ಎನ್ ಆ್ಯಪ್ ಓಪನ್ ಆದ ತಕ್ಷಣ ಈ ಥರ ಡಿಸ್ಪ್ಲೇ ಕಾಣುತ್ತೆ. ಇಲ್ಲಿ ಪ್ಲಸ್ ಮಾರ್ಕ್ ಅಂತ ಇರುತ್ತೆ ನೋಡಿ, ಅಲ್ಲಿ ಹೋಗ್ಬಿಟ್ಟು ನ್ಯೂ ಪ್ರಾಜೆಕ್ಟ್ ಅಂತ ಇರುತ್ತೆ. ಸೊ ನ್ಯೂ ಪ್ರಾಜೆಕ್ಟ್ ನೀವು ಕ್ಲಿಕ್ ಮಾಡಿದರೆ ನಿಮಗೆ ಸೀದಾ ಗ್ಯಾಲ್ರಿ ಕರ್ಕೊಂಡು ಹೋಗುತ್ತೆ. ಸೊ ಗ್ಯಾಲ್ರಿಲಿ ನೀವು ಯಾವ ವಿಡಿಯೋ ಮಾಡಿಟ್ಟಿದ್ದೀರಾ ಅದು ಇರುತ್ತೆ. ಇಲ್ಲಿ ವಿಡಿಯೋಸ್ ಅಂತ ಇರುತ್ತೆ. ನಿಮಗೆ ಯಾವ ವಿಡಿಯೋ ಬೇಕೋ ಆ ವಿಡಿಯೋ ಇದರಲ್ಲಿ ಈ ಥರ ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಅಂತ ಕೊಟ್ಟರೆ ಸ್ವಲ್ಪ ಪ್ರಿಪೇರಿಂಗ್ ಆಗ್ತಾಯಿದೆ. ಅಂದರೆ ವಿಡಿಯೋ ತುಂಬ ಲೆಂತ್ ಇದ್ದರೆ ಜಾಸ್ತಿ ಟೈಮ್ ತೊಗೊಳುತ್ತದು, ಚಿಕ್ಕದಾಗಿದ್ದರೆ ಬೇಗನೆ ಬಂದುಬಿಡುತ್ತೆ. ನೋಡಿ, ಈ ಥರ ಬಂದುಬಿಡುತ್ತೆ. ವಿ ಎನ್ ಆ್ಯಪಲ್ಲಿ ನಮ್ಮದೊಂದು ವಿಡಿಯೋ ಬರುತ್ತೆ. ಇಲ್ಲಿ ನೋಡಿ, ಪ್ಲೇ ಮಾಡಿ ನೋಡಿ. ನಮಸ್ಕಾರ ಕನ್ನಡಿಗರೇ, ನಾನು ನಿಮ್ಮ Local Kannadiga ಮಾತಾಡ್ತಾ ಇದ್ದೀನಿ. ಈ ಥರ ವಿಡಿಯೋ ಇರುತ್ತೆ. ನಮಗೆ ಎಲ್ಲಿ ಕ್ರಾಪ್ ಮಾಡಬೇಕು, ಎಲ್ಲಿ ಕಟ್ ಮಾಡಬೇಕು, ಅದರ ಬಗ್ಗೆ ಈ ಎಡಿಟಿಂಗ್ ಬಗ್ಗೆ ಸಪ್ರೇಟ್ ಒಂದು ವಿಡಿಯೋ ಮಾಡ್ತೀನಿ. ಸೊ ಈ ಥರ ನಾನು ಈ ಆ್ಯಪಲ್ಲಿ ವಿಡಿಯೋ ಮಾಡ್ತೀನಿ. ನಾನು ಸುಮಾರು ಅಂದರೆ ತುಂಬ ಏನು ಎಡಿಟ್ ಮಾಡೋಕ್ಕೆಲ್ಲ ಹೋಗಲ್ಲ, ತುಂಬ ಸಿಂಪಲಾಗಿ ಎಡಿಟ್ ಮಾಡ್ತೀನಿ. ತುಂಬ ಗ್ಲೋ ಮಾಡೋಕ್ಕೆಲ್ಲ ಹೋಗಲ್ಲ ನಾನು ಆ್ಯಕ್ಚುಲಿ. ಈ ಥರ ಮಾಡ್ತೀನಿ. So V N app use ಮಾಡಿಕೊಂಡು ಸಿಂಪಲಾಗಿ ಎಡಿಟ್ ಮಾಡಿಕೊಂಡು ನಾನು ಇಟ್ಕೋತೀನಿ. ಅದಾದಮೇಲೆ ಬನ್ನಿ, ಹತ್ರ ಬನ್ನಿ, ತೋರಿಸ್ತೀನಿ. ಅದಾದಮೇಲೆ ನಾನು ನೆಕ್ಸ್ಟ್ ಮತ್ತೆ ನಮಗೆ ಯೂಟ್ಯೂಬರ್ಗಳಿಗೆ ಇನ್ನೊಂದು ಆ್ಯಪ್ ಬೇಕಾಗುತ್ತೆ. ವೈ ಟಿ ಸ್ಟುಡಿಯೋ ಅಂತ ಯೂಟ್ಯೂಬ್ ಸ್ಟುಡಿಯೋ ಆ್ಯಪ್ ಇದೆ. ಅದು ಎಲ್ಲ ಯೂಟ್ಯೂಬ್ ಕ ಅಂದರೆ ಕ್ರಿಯೇಟರ್ಸ್ಗಳಿಗೆ ವೈ ಟಿ ಸ್ಟುಡಿಯೋ ಅಂತ ಆ್ಯಪ್ ಅಂತ ಇರುತ್ತಲ್ಲ, ಅದನ್ನ ನೀವು ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ಇದರಲ್ಲಿ ನಮ್ಮ ಚಾನಲ್ದು ಎಲ್ಲ ಡೀಟೇಲ್ಸ್ ಇರುತ್ತೆ. ಅಂದರೆ ನಮ್ಮ ನಾವೇನು ಯೂಟ್ಯೂಬರ್ಸ್ ಇದ್ದೀವಿ, ನಮ್ಮದೆಲ್ಲ ಡೀಟೇಲ್ಸ್ ಇದರಲ್ಲಿ ಇರುತ್ತೆ. ಅಂದರೆ ನಮ್ಮ ವೀಡಿಯೋಸ್ ಬಗ್ಗೆ, ನಮ್ಮ ವೀಡಿಯೋಸಿಗೆ ಎಷ್ಟೆಲ್ಲ ಲೈಕು, ಕಮೆಂಟ್ಸು, ಯಾವ್ದು ಯಾವ ರೇಂಜಿಗೆ ನಮ್ಮದು ಪಿಕಪ್ ಆಗ್ತಾಯಿದೆ ಚಾನಲ್ಲು, ಸಬ್ಸ್ಕ್ರೈಬರ್ಗಳ ಬಗ್ಗೆ ಆಗಲಿ, ಆಮೇಲೆ ನಮ್ಮ ವ್ಯೂವರ್ಸ್ ಯಾರೆಲ್ಲ ಇದ್ದಾರೆ ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ನು ವೈ ಟಿ ಸ್ಟುಡ್ ಸ್ಟುಡಿಯೋದಲ್ಲಿರುತ್ತೆ. ಸೊ ಇದು ಬಂದು ನಮಗೆ ನಮಗೋಸ್ಕರ, ಅಂದರೆ ಯಾರೆಲ್ಲ ಕ್ರಿಯೇಟರ್ಸ್ ಇದ್ದೀವಿ ಅವ್ರಿಗೋಸ್ಕರ ಈ ವೈ ಟಿ ಸ್ಟುಡಿಯೋ ಇರೋದು. ಯಾರೆಲ್ಲ ನೋಡ್ತಾರೆ ಅವ್ರಿಗೆ ಜಸ್ಟ್ ಯೂಟ್ಯೂಬ್ ಸಾಕು. ಯೂಟ್ಯೂಬ್ ಒಂದು ಆ್ಯಪ್ ಇರುತ್ತಲ್ಲ, ಈ ಫೋನ್ ಎಲ್ಲರ ಫೋನಲ್ಲಿ ಇರುತ್ತೆ. ಇದು ಒಂದು ಎಲ್ಲ ಯೂಟ್ಯೂಬ್ ನೋಡೋಕ್ಕೆ ಅಷ್ಟೇ. ಆದರೆ ಕ್ರಿಯೇಟರ್ಸ್ಗಳಿಗೆ ವೈ ಟಿ ಸ್ಟುಡಿಯೋ ಆ್ಯಪು ಭಾಳ ಯೂಸ್ಫುಲ್ ಇದೆ. ಅಂದರೆ ನಮ್ದು ಯಾವ ಥರ ಎಲ್ಲ ರನ್ ಆಗ್ತಾ ಇದೆ ವಿಡಿಯೋಗಳಿಗೆ ನೋಡಿ. ಫಾರ್ ಎಕ್ಸಾಂಪಲ್ ತೋರಿಸ್ತೀನಿ ನಾನು. ನಾನು ಇವತ್ತು ಮಾರ್ನಿಂಗ್ ಹಾಕಿರೋ ಒಂದು ಒಂದು ವಿಡಿಯೋ ಇಲ್ಲಿದೆ. ಜಸ್ಟ್ ಇವಾಗ ಫೋರ್ಟಿ ಸಿಕ್ಸ್ ಆಗಿದೆ ನೋಡಿ. ಈ ಥರ ಇಲ್ಲಿ ತೋರಿಸ್ತಾ ಹೋಗುತ್ತೆ. ನಮಗೆ ಬೇಕಾದ್ರೆ ನೋಡಿ, ಇಲ್ಲೊಂದು ವಿಡಿಯೋ ಹಾಕಿದ್ದೆ ನಾನು. ನೆಕ್ಸ್ಟ್ ಒಂದು ಇವಾಗ ಒಂದು two two three days back ಒಂದು ವಿಡಿಯೋ ಹಾಕಿದ್ದೆ. ಅದು ಹನ್ನೊಂದು ಸಾವಿರ ಹೋಗ್ತಾ ಇದೆ ವ್ಯೂಸು. ನಮಗೆ ಎಷ್ಟು ವ್ಯೂಸ್ ಹೋಗಿದೆ, ಇಂಪ್ರೆಷನ್ ಎಷ್ಟು ಬಂದಿದೆ, ಆ್ಯಾವ್ರೇಜ್ ವ್ಯೂ ಡ್ಯೂರೇಷನು ಎಲ್ಲ ಇಲ್ಲಿ ತೋರಿಸುತ್ತೆ, ಕಮೆಂಟ್ಸು ಎಲ್ಲ ಇಲ್ಲಿ ತೋರಿಸುತ್ತೆ. ಸೊ ನಮಗೆ ಆಮೇಲೆ ಇದು ನೋಡಿ, ಕ್ಲಿಕ್ ಮಾಡ್ಕೊಂಡ್ರೆ, ಯಾವ್ದಾದ್ರು ಒಂದು ವೀಡಿಯೋ ಮೇಲೆ ಬಂದು ಕ್ಲಿಕ್ ಮಾಡ್ಕೊಂಡ್ರೆ ನಮಗೆ ಇದರಲ್ಲಿ ಎಲ್ಲ ಎ ಟು ಝೆಡ್ ಎಲ್ಲ, ಅಂದರೆ ನಮ್ಮ ವೀಡಿಯೋಗೆ ರಿಲೇಟೆಡ್ ಆಗಿ ನಮಗೆ ನಮಗೇನಾದರೂ ಅದ್ರ ತಮ್ನೇಲ್ ಚೇಂಜ್ ಮಾಡಬೇಕು ಅಂದರೂ ಕೂಡ ಇಲ್ಲಿಗೆ ಬಂದು <clears throat> ಹಳೆ ಯಾವ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀವಿ ಅಂದ್ಕೊಳ್ಳಿ, ಆ ವಿಡಿಯೋದಲ್ಲಿ ನಮಗಿರೋ ಇವಾಗ ತಮ್ನೇಲ್ ಇಷ್ಟ ಆಗಿಲ್ಲ ಅಂದರೆ ಮತ್ತೆ ತಮ್ನೇಲ್ ಕೂಡ ಬಂದು ಇಲ್ಲಿ ಬಂದು ಚೇಂಜ್ ಮಾಡ್ಕೋಬೋದು ನಾವು. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಚೇಂಜ್ ಅಂತ ಇರುತ್ತೆ. ಅಲ್ಲಿ ಹೋಗ್ಬಿಟ್ಟು ನಿಮ್ಗೆ ಯಾವ ತಮ್ನೇಲ್ ಬೇಕೋ ಆ ತಮ್ನೇಲ್ ಹಾಕ್ಕೊಂಡು ನೀವು ಮಾಡ್ಕೋಬೋದು. ಆಮೇಲೆ ನೆಕ್ಸ್ಟ್ ಇದರಲ್ಲಿ ಅಪ್ಲೋಡ್ ಮಾಡ್ತೀವಲ್ಲ ವೀಡಿಯೋಸು, ಇಲ್ಲಿ ಇರುತ್ತೆ. ಇಲ್ಲಿ ಪಬ್ಲಿಕ್ ಅಂತ ಇರುತ್ತೆ, ಅನ್ಲಿಸ್ಟೆಡ್ ಅಂತ ಇರುತ್ತೆ, ಪ್ರೈವೇಟ್ ಅಂತ ಇರುತ್ತೆ. ನಾವು ಆಲ್ಮೋಸ್ಟ್ ಎಲ್ಲ ವೀಡಿಯೋಗೂ ಪಬ್ಲಿಕ್ ಅಂತ ಮಾಡೋದೆ ಮಾಡಿದ್ರೆ ಎಲ್ಲರಿಗೂ ವೀಡಿಯೋ ರೀಚ್ ಆಗುತ್ತೆ. ಆಮೇಲೆ ಇಲ್ಲಿ ಆಡಿಯನ್ಸ್ ಅಂತ ಇದೆ. ಅಂದರೆ ನೀವು ಯಾವ ಥರ ಆಡಿಯನ್ಸ್ಗಳಿಗೆ ನೀವು, ಅಂದರೆ ಇದು ಚೈಲ್ಡ್ಗಳಿಗೆ, ಚಿಲ್ಡ್ರನ್ಸ್ಗಳಿಗೆ ಅಥವಾ ಅಲ್ವಾ ಅನ್ನೋದು ಇಲ್ಲಿ ಕೇಳುತ್ತೆ. No, it's not made for children ಅಂತ ಅದು ಕೊಟ್ಟು ಕೊಟ್ಟಿದ್ರೆ ಎಲ್ಲರಿಗೂ ಅಡಲ್ಟ್ಸ್ಗೆಲ್ಲ ರೀಚ್ ಆಗುತ್ತೆ. ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ನಾವು ನಮ್ಮ ವಿಡಿಯೋ ರಿಲೇಟೆಡ್ ಎಲ್ಲ ನಾವು ಏನಾದರೂ ಒಂದು ಬರ್ಕೋಬೋದು. ತುಂಬ ಹ್ಯಾಶ್ ಟ್ಯಾಗ್ಸ್ಗಳು ಹಾಕೋ ಅವಶ್ಯಕತೆ ಏನಿಲ್ಲ. ನಮ್ಮ ವಿಡಿಯೋ ಬಗ್ಗೆ ಏನಿದೆ ಅದ್ರ ಬಗ್ಗೆ ನಾವು ಡಿಸ್ಕ್ರಿಪ್ಷನಲ್ಲಿ ಹಾಕಿದರೆ ಸಾಕು. ಅದಾದಮೇಲೆ ನೆಕ್ಸ್ಟ್ ಆಪ್ಷನ್ ಬಂದು ಇಲ್ಲಿ ಪ್ಲೇ ಲಿಸ್ಟ್ ಅಂತ ಇದೆ. ಈ ಪ್ಲೇ ಲಿಸ್ಟ್ ಏನು ಅಂದರೆ, ನಾವು ಯಾವ್ಯಾವ ರಿಲೇಟೆಡ್ ವೀಡಿಯೋಗಳು ಮಾಡ್ತೀವಿ, ಆ ರಿಲೇಟೆಡ್ ನಾವೊಂದು ಟೈಟ್ಲ್ ಇಟ್ಕೊಂಡು ಆ ಟೈಟ್ಲ್ ಒಳಗಡೆ ನಮ್ಗೆ ರಿಲೇಟೆಡ್ ವೀಡಿಯೋಗಳನ್ನು ಆ್ಯಡ್ ಮಾಡೋ ಅಂಥ ಪ್ಲೇ ಲಿಸ್ಟ್ ಇದು. ಇದ್ರ ಬಗ್ಗೆ ನಾನು ಸಪ್ರೇಟ್ ಒಂದು ವೀಡಿಯೋದಲ್ಲಿ ಹೇಳ್ತೀನಿ. ಇದು ತುಂಬ ಡೀಪಾಗಿ ಹೇಳಬೇಕು ಆ್ಯಕ್ಚುಲಿ ಪ್ಲೇ ಲಿಸ್ಟ್ ಬಗ್ಗೆ. ಅದಾದಮೇಲೆ ನಮಗೆ ಕಮ್ಯುನಿಟಿ ಅಂತ ಇರುತ್ತೆ, ಪೇಡ್ ಪ್ರಮೋಷನ್ ಅಂತ ಇರುತ್ತೆ. ನಾವೇನಾದರೂ ಪೇಡ್ ಪೇಮೆಂಟಿಂದ ಪೇಮೆಂಟ್ ತೊಗೊಂಡು ಅದ್ರ ಬಗ್ಗೆ, ಪ್ರಾಡಕ್ಟ್ ಬಗ್ಗೆ ಪ್ರಮೋಷನ್ ಮಾಡ್ತಾ ಇದ್ದೀವಿ ಅಂದರೆ ಇಲ್ಲಿ ಮಾಡಬೇಕು. ನಾನು ಆ್ಯಕ್ಚುಲಿ ಯಾವುದು ಪೇಮೆಂಟ್ ತೊಗೊಂಡು ಮಾಡಿಲ್ಲ, ಯಾವುದು ಪ್ರಾಡಕ್ಟ್ ಬಗ್ಗೆ ಇಲ್ಲ ನಂದು ವಿಡಿಯೋ. ಸೊ ಹಾಗಾಗಿ ನೋ ಅಂತ ಕೊಟ್ಟಿದ್ದೀನಿ. ಸೊ ಈ ಥರ ಎಲ್ಲ ಇಷ್ಟಿರುತ್ತೆ, ಇಷ್ಟು ಸಾಕು. ಬೇಸಿಕಲಿ ನಾವು ಇಷ್ಟು ಗೊತ್ತಿದ್ದರೆ ನಾವು ಯೂಟ್ಯೂಬ್ ಸ್ಟುಡಿಯೋನ ಯೂಸ್ ಮಾಡ್ಬೋದು. ಆ್ಯಕ್ಚುಲಿ ಎಲ್ಲ ಯೂಟ್ಯೂಬರ್ಸ್ಗಳಿಗೂ ಯೂಟ್ಯೂಬ್ ಸ್ಟುಡಿಯೋ ಬಗ್ಗೆ ಗೊತ್ತಿರಬೇಕು ಆಲ್ಮೋಸ್ಟ್. ಈ ಆ್ಯಪ್ ಕಂಪಲ್ಸರಿ ನಮ್ಮ ಹತ್ರ ಇರಬೇಕು. ಸೊ ಇದು ಇದಾಗಿರುತ್ತೆ. ಆಮೇಲೆ ನಾವು ನಮ್ಗೆ ಯಾವ ಥರ ವ್ಯೂವರ್ಸ್ ಎಲ್ಲ ಇದ್ದಾರೆ ಅನ್ನೋದೆಲ್ಲ ಇದರಲ್ಲಿ ನೋಡ್ಬೋದು ನಾವು. ಆ್ಯಕ್ಚುಲಿ ಇದು ಕಾಂಟೆಂಟ್ ಅಂತ ಇದೆ. ಇಲ್ಲಿ ಕೆಳಗಡೆ ಹೊಡೆದ್ರೆ ನಮ್ಮ ಕಾಂಟೆಂಟ್ ಎಲ್ಲ ಇಲ್ಲಿರುತ್ತೆ. ಅನಾಲಿಟಿಕ್ಸ್ ಇದೆ ಯೂಟ್ಯೂಬ್ ಸ್ಟುಡಿಯೋದಲ್ಲಿ. ನೋಡಿ, ವ್ಯೂಸ್ ಎಷ್ಟು ಎಷ್ಟಾಗಿದೆ ಏನು. ಆಮೇಲೆ ಆಡಿಯನ್ಸ್ ಇಲ್ಲಿ ನೋಡಿ, ಆಡಿಯನ್ಸ್ ಅಂತ ಇಲ್ಲಿ ಇರುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನಮಗೆ ನಮಗೆ ಯಾವ ಥರ ಎಲ್ಲ ಆಡಿಯನ್ಸ್ ಇದ್ದಾರೆ ಅನ್ನೋದು ಇಲ್ಲಿ ನಮಗೆ ಗೊತ್ತಾಗುತ್ತೆ. When your viewers are on YouTube, ಯಾವ ಟೈಮಲ್ಲಿ ನಮ್ಮ ಹೈಯೆಸ್ಟ್ ವ್ಯೂವರ್ಸ್ ಇದ್ದಾರೆ, ಯಾವ ಟೈಮಿಗೆ ಅವರು ಜಾಸ್ತಿ ನೋಡ್ತಾರೆ ಅನ್ನೋದು ಇಲ್ಲಿದೆ ನೋಡಿ. ನನ್ನ ವ್ಯೂವರ್ಸ್ ಬಂದು ಈವ್ನಿಂಗ್ ಟೈಮಲ್ಲೇ ಜಾಸ್ತಿ ಇದ್ದಾರೆ. ನೋಡಿ, ಇಲ್ಲಿ ತೋರಿಸ್ತೀನಿ ನಿಮಗೆ. ಐದು ಐವತ್ತೊಂಬತ್ತು ಅಂತ ಏನಾದ್ರು, ಫೈವ್ ಫಿಫ್ಟಿ ನೈನ್ ಇಷ್ಟು ಸಮಯಕ್ಕೆ ಹೈಯೆಸ್ಟ್ ವ್ಯೂವರ್ಸ್ ನನಗಿರೋದು. ಈ ಬ್ಲೂ ಟಿಕ್ ಕಾಣ್ತಾ ಇದೆಯಲ್ಲ, ಇದು ಪರ್ಪಲ್ ಕಲರು, ಇದು ಹೈಯೆಸ್ಟ್ ಇರೋದು ಫೈವ್ ಫಿಫ್ಟಿ ನೈನ್ಗೆ. ಸೊ ನನ್ನ ವ್ಯೂವರ್ಸು ಸ ಈವ್ನಿಂಗ್ ಟೈಮಲ್ಲೇ ಹೈಯೆಸ್ಟಾಗಿ ನೋಡ್ತಾರೆ. ಅದ್ರ ಇದ್ರ ಬಗ್ಗೆ ಇಲ್ಲೇ ಇರುತ್ತೆ. ಆಮೇಲೆ ಯಾವ ಥ್ರೂ ನೋಡಿದ್ದಾರೆ, ಡಿವೈಸ್ ಟೈಪ್ಗಳು, ಮೊಬೈಲಲ್ಲಿ ನೈಂಟಿ ಸಿಕ್ಸ್ ಪರ್ಸೆಂಟು, ಟಿ ವಿಲಿ ಟೂ ಪರ್ಸೆಂಟು, ಕಂಪ್ಯೂಟರ್ ಸಿಕ್ಸ್ ಪರ್ಸೆಂಟು, ಟ್ಯಾಬಲ್ಲಿ ಸಿಕ್ಸ್ ಪರ್ಸೆಂಟು, ಈ ಥರ ನಮಗೆ ಎವ್ರಿ ಒಂದು ಡಾಟಾ ಇಲ್ಲಿರುತ್ತೆ. ಆಮೇಲೆ ಯಾವೆಲ್ಲ ಏಜ್ನವರು ನನ್ನ ಚಾನಲ್ಗೆ ವ್ಯೂವರ್ಸ್ ಇದ್ದಾರೆ ಅನ್ನೋದು ಕೂಡ ಇಲ್ಲಿರುತ್ತೆ. ಈ twenty five to thirty four age ಇರೋವರೆಗೂ ಇರೋರು ಬಂದು ನನಗೆ ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಇದ್ದಾರೆ. ಮೂವತ್ತೈದರಿಂದ ನಲವತ್ತ್ನಾಲ್ಕು ವಯಸ್ಸಲ್ಲಿರೋ ಆಡಿಯನ್ಸ್ ಬಂದು ನನಗೆ ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಇದ್ದಾರೆ. ಸೊ ಈ ಥರ ಎಲ್ಲ ಏಜ್ ಗ್ರೂಪ್ನವರು ಎಷ್ಟೆಷ್ಟು ಪರ್ಸೆಂಟ್ ನಮ್ಗೆ ವ್ಯೂವರ್ ವ್ಯೂವರ್ಸ್ ಇದ್ದಾರೆ ಅನ್ನೋದು ಕೂಡ ನಾವು ಇದರಲ್ಲೇ ಗೊತ್ತಾಗುತ್ತೆ. ಇಲ್ಲಿ ಜೆಂಡರು ಕೂಡ ಇದೆ ನೋಡಿ. ಇಲ್ಲಿ ಮೇಲು ಫೀಮೇಲು ಅನ್ನೋದಿದೆ. ಮೇಲ್ ಸಿಕ್ಸ್ಟಿ ಸಿಕ್ಸ್ ಇದ್ದಾರೆ, ಫೀಮೇಲ್ ತರ್ಟಿ ತ್ರೀ ಇದೆ. ಸೊ ಹೀಗೆ ನಮಗೆಲ್ಲ ಅಪ್ಡೇಟ್ಸು ಇದರಲ್ಲೇ ಸಿಗ್ತಾ ಹೋಗುತ್ತೆ. ಜಿಯೋಗ್ರಫಿ ಇದೆ, ಸಬ್ ಟೈಟಲ್ಸ್ ಇದೆ, ವಾಚ್ ಟೈಮ್ ಫ್ರಮ್ ಸಬ್ಸ್ಕ್ರೈಬರ್ಸು, ಎಷ್ಟು ಎಷ್ಟು ಗಂಟೆ ನಮ್ಮದು ಇದು ನೋಡಿದ್ದಾರೆ, ಅದೆಲ್ಲ ಇದೆ. ಆಮೇಲೆ what your audience watches, ಯಾವ ನಮ್ಮ ಆಡಿಯನ್ಸ್ ವಾಚ್ ಮಾಡ್ತಕ್ಕಂಥ ಯಾವುದು ಯಾವ್ಯಾವ ವೀಡಿಯೋಗಳು ಇಲ್ಲೇ ಇದ್ದಾವೆ. ಸೌಜನ್ಯ ವಿಚಾರದಲ್ಲಿ ಹೈಯೆಸ್ಟ್ ವಾಚಬಲ್ ಆಗಿರುವಂಥದ್ದು. ಸೊ ಎಲ್ಲ ಇಲ್ಲೇ ಇದೆ. ಚಾನಲ್ ಇವರ್ ಆಡಿಯನ್ಸ್ ವಾಚಸ್ಸು, ನಮ್ಮ ಆಡಿಯನ್ಸ್ ಯಾವೆಲ್ಲ ಚಾನಲ್ನ ವಾಚ್ ಮಾಡ್ತಾರೆ ಅನ್ನೋದು ಎಲ್ಲ ಇದೆ. ಆಮೇಲೆ formats your viewers watch on YouTube, videos, shorts, live ಮೂರು ಇದೆ. ಸೊ ಈ ಥರ ಎಲ್ಲ ನಮ್ಮ ಆಡಿಯನ್ಸ್ ಡಾಟಾ ಎಲ್ಲ ನಾವು ತಿಳ್ಕೊಬೋದು. ಅಂದರೆ ನಮಗೆ ಎಷ್ಟು ಜನ ಆಡಿಯನ್ಸ್ ಯಾವ ಎಷ್ಟು ಯಾವ್ಯಾವ ಕ್ಯಾಟಗರಿಲಿದ್ದಾರೆ, ಯಾವ ಏಜ್ನವ್ರು ಇದ್ದಾರೆ, ಎಷ್ಟು ಗಂಟೆಗೆ ನಮ್ಮದು ಚಾನಲ್ನ ವ್ಯೂ ಮಾಡ್ತಾರೆ, ಅವೆಲ್ಲ ನಾವು ಡೀಟೇಲ್ಸು ನಾವು ವೈ ಟಿ ಸ್ಟುಡಿಯೋದಲ್ಲಿ ತಿಳ್ಕೊಬೋದು. ಸೊ ಹಾಗಾಗಿ ನಮಗೆ ವೈ ಟಿ ಸ್ಟುಡಿಯೋ ಆ್ಯಪು ಒಬ್ಬ ಕ್ರಿಯೇಟರ್, ಕಾಂಟೆಂಟ್ ಕ್ರಿಯೇಟರ್ಸ್ಗಳಿಗೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನೊಂದು ನಾವು ಇನ್ಸ್ಟಾಲ್ ಮಾಡ್ಕೋಬೇಕು. ಅದು ಬಿಟ್ಟರೆ ನಮಗೆ ಯೂಟ್ಯೂಬಲ್ಲಿ ಆಮೇಲೆ ಅಪ್ಲೋಡ್ ಮಾಡೋದು ಹೇಗೆ ಅಂದರೆ ಬನ್ನಿ ಇಲ್ಲಿ ತೋರಿಸ್ತೀನಿ. ಅಪ್ಲೋಡ್ ಮಾಡೋದು ಬಂದು ನಾನು ಯಾ ನೀವು ಯೂಟ್ಯೂಬಲ್ಲೂ ಅಪ್ಲೋಡ್ ಮಾಡ್ಬೋದು. ನೋಡಿ, ಇದು ಯೂಟ್ಯೂಬ್, ನಾರ್ಮಲ್ ಯೂಟ್ಯೂಬ್ ಏನಿದೆಯಲ್ಲ ಎಲ್ಲರ ಹತ್ರ, ಆ ಯೂಟ್ಯೂಬಲ್ಲಿ ಬಂದು ಪ್ಲಸ್ ಮಾರ್ಕ್ ಅಂತ ಇರುತ್ತೆ. ಈ ಪ್ಲಸ್ ಮಾರ್ಕಿಗೆ ಹೋಗ್ಬಿಟ್ಟು ಇಲ್ಲಿ ಎಲ್ಲನೂ ಇದೆ. ಇಲ್ಲಿ ವೀಡಿಯೋಸ್ ಬೇಕಾದರೆ ಲಾಂಗ್ ವೀಡಿಯೋಸನ್ನು ಅಪ್ಲೋಡ್ ಮಾಡ್ಕೋಬೋದು. ಗ್ಯಾಲರಿಲಿ ಇರುತ್ತಲ್ಲ, ಯಾವ್ದಾದ್ರು ಕ್ಲಿಕ್ ಮಾಡಿಬಿಟ್ಟು ಲಾಂಗ್ ವೀಡಿಯೋಸ್ ಅಪ್ಲೋಡ್ ಮಾಡ್ಬೋದು. ಅದು ಬಿಟ್ಟರೆ ಶಾರ್ಟ್ಸ್ ಅಂತ ಹೊಡೆದ್ರೆ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ಬೋದು. ಲೈವ್ ಹೋಗಬೇಕು ಅಂದರೆ ಕೆಲವೊಂದು ಕ್ರೈಟೇರಿಯಾಸ್ ಇರುತ್ತೆ, ಅದನ್ನ ನಾವೆಲ್ಲ ಅಚೀವ್ ಮಾಡಿದರೆ ಲೈವ್ಗೂ ಬರ್ಬೋದು. ನೆಕ್ಸ್ಟ್ ಪೋಸ್ಟ್ ಅಂದರೆ ನಾವು ನಾರ್ಮಲಾಗಿ ಏನೆಲ್ಲ ಪೋಸ್ಟ್ ಮಾಡ್ಬೋದು ಅಂದರೆ ಇದರಲ್ಲೇ ಇರುತ್ತೆ. ಸೊ ಇದು ಒಂದು ಒಂದು ಮೆಥಡು. ಯೂಟ್ಯೂಬ್ ನಾರ್ಮಲಾಗಿ ಯೂಟ್ಯೂಬಲ್ಲಿ ಹೋಗ್ಬಿಟ್ಟು ನಾವು ಪ್ಲಸ್ ಮಾರ್ಕಿಗೆ ಹೋಗ್ಬಿಟ್ಟು ಅಪ್ಲೋಡ್ ಮಾಡೋದು ಒಂದು ಮೆಥಡ್ ಆಯಿತು. ಇನ್ನೊಂದು ಮೆಥಡ್ ಏನಂದರೆ ನಾವು ವೈ ಟಿ ಸ್ಟುಡಿಯೋಗೆ ಹೋಗ್ಬಿಟ್ಟು ಕೂಡ ನಾವು ಅಪ್ ವೀಡಿಯೋಸ್ನ ನಾವೇನು ಮಾಡಿರ್ತೀವಿ, ಗ್ಯಾಲರಿಲಿ ಇರುತ್ತೆ ನಾವು ಮಾಡಿರೋ ವೀಡಿಯೋ. ಸೊ ಅಲ್ಲಿಂದ ನೆಕ್ಸ್ಟ್ ವೈ ಟಿ ಸ್ಟುಡಿಯೋದಲ್ಲಿ ಬಂದುಬಿಟ್ಟು ನಾವು ಇಲ್ಲಿನೂ ಕೂಡ ವೀಡಿಯೋಸ್ ಅಪ್ಲೋಡ್ ಮಾಡ್ಬೋದು. ಇಲ್ಲಿ ಇಲ್ಲಿ ನೋಡಿ, ಪ್ಲಸ್ ಮಾರ್ಕ್ ಇದೆ ನೋಡಿ, ಇಲ್ಲಿ ಬಂದು ಕೂಡ ನೀವು ಕ್ಲಿಕ್ ಮಾಡಿದರೆ ನೋಡಿ ಇಲ್ಲಿ ವೀಡಿಯೋಸ್ ಅಂತ ಓಪನ್ ಆಗುತ್ತೆ. ನಮ್ಮ ಗ್ಯಾಲರಿಲಿ ಯಾವೆಲ್ಲ ವೀಡಿಯೋಸ್ ಇದೆ, ನಾವು ಯಾವುದಾದ್ರೂ ಒಂದು ವೀಡಿಯೋಸ್ ತೊಗೊಂಡು ಸಪ್ ಅಪ್ಲೋಡ್ ಇಲ್ಲಿ ಮಾಡ್ಬೋದು. ವೈ ಟಿ ಸ್ಟುಡಿಯೋದಲ್ಲೂ ನಾವು ವೀಡಿಯೋಸ್ ಅಪ್ಲೋಡ್ ಮಾಡ್ಬೋದು. ಸೊ ಇದು ಎರಡು ಮೆಥಡ್ ಆಯಿತು. ಇನ್ನೊಂದು ಮೆಥಡು ನಾನು ಆ್ಯಕ್ಚುಲಿ ಅಪ್ಲೋಡ್ ಮಾಡೋದು ಬಂದು, ನಾನು ವೈ ಟಿ ಸ್ಟುಡಿಯೋದಲ್ಲೂ ಅಪ್ಲೋಡ್ ಮಾಡಲ್ಲ, ಈ ಡೈರೆಕ್ಟ್ ಯೂಟ್ಯೂಬಲ್ಲೂ ಅಪ್ಲೋಡ್ ಮಾಡಲ್ಲ. ಯಾಕಂದರೆ ನನಗೆ ಕಂಫರ್ಟೇಬಲ್ ಆಗಿರೋದು ಡೈರೆಕ್ಟಾಗಿ ನಾವು ಯೂಟ್ಯೂಬ್ ಡ್ಯಾಶ್ಬೋರ್ಡ್ ಅಂತ ಒಂದು ವೆಬ್ಸೈಟ್ ಇದೆಯಲ್ಲ, ಅಲ್ಲಿಗೆ ಹೋಗ್ತೀನಿ. ನಾನು ಕ್ರೋಮು ಗೂಗಲ್ ಓಪನ್ ಮಾಡಿಕೊಂಡು ಯೂಟ್ಯೂಬ್ ಡ್ಯಾಶ್ಬೋರ್ಡ್ ಅಂತ ಇದೆ, ಸೊ ಅದನ್ನು ಕ್ಲಿಕ್ ಮಾಡ್ಕೋಬೇಕು. ಈ ಥರ ಓಪನ್ ಆಗುತ್ತೆ. ಗೂಗಲಲ್ಲಿ ಯೂಟ್ಯೂಬ್ ಡ್ಯಾಶ್ಬೋರ್ಡ್ ಅಂತ ಒಂದು ಕಾಣುತ್ತಲ್ಲ, ಇಲ್ಲಿ ನಾವು ಕ್ಲಿಕ್ ಮಾಡಬೇಕು. ನೋಡಿ, ಈ ಥರ ಓಪನ್ ಆಗುತ್ತೆ ಒಂದು ಡ್ಯಾಶ್ಬೋರ್ಡು. ಇಲ್ಲಿ ಮೂರು ಡಾಟ್ ಕಾಣುತ್ತಲ್ಲ, ಈ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ. ನಾನು ನಾನಿಲ್ಲಿ ಡೆಸ್ಕ್ಟಾಪ್ ಅಂತ ಇಟ್ಕೊಂಡು, ಅಂದರೆ ಸಿಸ್ಟಮಲ್ಲಿ ಕಂಪ್ಯೂಟ್ರಲ್ಲಿ ಹೆಂಗೆ ಕಾಣುತ್ತೋ ಆ ಥರ ನಮಗೆ ಡಿಸ್ಪ್ಲೇ ಕಾಣಬೇಕು ಅಂದರೆ ಡೆಸ್ಕ್ಟಾಪ್ ಅಂತ ಒಂದು ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಮೂರು ಪಾಯಿಂಟ್ ಇದೆಯಲ್ಲ, ತೋರಿಸ್ತೀನಿ. ಇಲ್ಲಿಗೆ ಬಂದು ಡೆಸ್ಕ್ಟಾಪನ್ನು ಕ್ಲಿಕ್ ಮಾಡ್ಕೊಂಡ್ರೆ ನಮಗೆ ಕಂಪ್ಯೂಟ್ರಲ್ಲಿ ಥರ ತೋರಿಸುತ್ತಲ್ಲ ಅದೇ ಥರ ಇಲ್ಲಿ ಓಪನ್ ಆಗುತ್ತೆ. ಸೊ ಇಲ್ಲಿ ನಾವು ಝೂಮ್ ಮಾಡಿಕೊಂಡು ಚಿಕ್ಕ ತುಂಬ ಚಿಕ್ಕ ಚಿಕ್ಕದಾಗಿ ಕಾಣುತ್ತೆ ನಮಗೆ. ಇಲ್ಲಿ ಎಲ್ಲ ನಮ್ಮದು ಚಾನಲ್ ಬಗ್ಗೆ ಫುಲ್ ಅನಾಲಿಟಿಕ್ಸ್ ಇಲ್ಲಿ ಇರುತ್ತೆ. ಯಾವ್ಯಾವ ವೀಡಿಯೋಗಳಿಗೆ ಎಷ್ಟೆಷ್ಟು ವ್ಯೂಸ್ ಆಗಿದ್ದಾವೆ, ಏನು ಎಲ್ಲ ವೀಡಿಯೋಸು ಡೀಟೇಲ್ಸ್ ಇಲ್ಲಿರುತ್ತೆ ನೋಡಿ. ಆಮೇಲೆ ಇವಾಗ ನಾವು ಒಂದು ವೀಡಿಯೋ ಅಪ್ಲೋಡ್ ಮಾಡಬೇಕಂದ್ರೆ ನಾನು ಆ್ಯಕ್ಚುಲಿ ಇಲ್ಲಿಂದಾನೇ ಅಪ್ಲೋಡ್ ಮಾಡೋದು. ನೋಡಿ, ಇಲ್ಲಿ ಝೂಮ್ ಮಾಡಿ ತೋರಿಸ್ತೀನಿ ರೀ. ಇಲ್ಲಿ ಒಂದು ಆ್ಯರೋ ಮಾರ್ಕ್ ಇದೆ ನೋಡಿ, ಬಾಣದ ಗುರುತು. ಇಲ್ಲಿ ಬಂದು ಕ್ಲಿಕ್ ಮಾಡಿದರೆ ಇಲ್ಲಿಂದ ನಾನು ಯೂಟ್ಯೂಬ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಆ್ಯಕ್ಚುಲಿ ನೋಡಿ, ಇಲ್ಲಿ ಇಲ್ಲಿ ಬಂತು ನೋಡಿ. ಇಲ್ಲಿ ಸೆಲೆಕ್ಟ್ ಫೈಲ್ಸ್ ಅಂತ ಓಪ ಬರುತ್ತೆ. ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ನೆಕ್ಸ್ಟ್ ಇಲ್ಲಿ ಸೆಲೆಕ್ಟ್ ಫೈಲ್ಸು, ಇಲ್ಲಿ ಕ್ಯಾಮ್ರಾ ಇದೆ, ಆಮೇಲೆ ಮೀಡಿಯಾ ಇದೆ. ನಮ್ಮ ಗ್ಯಾಲ್ರಿಗೆ ಹೋಗುತ್ತೆ ಸೀದಲ್ಲಿ ಕ್ಲಿಕ್ ಮಾಡಿದರೆ. ಅಲ್ಲಿಂದ ವೀಡಿಯೋಸು, ನಾನು ಎಲ್ಲಿ ವೀಡಿಯೋಸ್ ಮಾಡಿ ಇಟ್ಟಿರ್ತೀನಿ ಅಲ್ಲಿಗೆ ಬರುತ್ತೆ. ನಮ್ಗೆ ಯಾವುದಾದ್ರು ಇಲ್ಲಿ ಯಾವ ವೀಡಿಯೋ ಬೇಕೋ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಕ್ಲಿಕ್ ಮಾಡಿದರೆ ಇಲ್ಲಿಂದ ನಮಗೆ, ಫಾರ್ ಎಕ್ಸಾಂಪಲ್ ಈಗ ಒಂದು ತೋರಿಸ್ತೀನಿ. ಈ ವಿಡಿಯೋ ಅಂತ ಇಟ್ಕೊಳ್ಳಿ. ನಾನು ಅಪ್ಲೋಡ್ ಮಾಡಬೇಕಾಗಿಲ್ಲ ಈಗ, ಆ್ಯಕ್ಚುಲಿ ತೋರ್ಸೋಕ್ಕೋಸ್ಕರ ಮಾಡ್ತಾಯಿದ್ದೀನಿ ಜಸ್ಟು. ನೋಡಿ, ಇಲ್ಲಿ ಇಲ್ಲಿ ಬರುತ್ತೆ. ಇಲ್ಲಿ ನಮ್ಮ ಡೀಟೇಲ್ಸ್, ಈ ವಿಡಿಯೋಗೆ ಬೇಕಾಗಿರೋ ಡೀಟೇಲ್ಸ್ ಎಲ್ಲ ಇಲ್ಲಿ ಕೇಳುತ್ತೆ. ನೋಡಿ, ಇಲ್ಲಿ ಟೈಟ್ಲ್ ಹಾಕ್ಬೇಕು. ಇಲ್ಲಿ ಈ ನಮ್ಗೆ ಯಾವ ಟೈಟ್ಲ್ ಬೇಕೋ ಆ ಟೈಟ್ಲ್ ಇಲ್ಲಿ ಹಾಕ್ಕೊಳ್ಳೋದು. ಏನೋ ನಿಮ್ಮ ವಿಡಿಯೋಗೆ ಸಂಬಂಧಪಟ್ಟಂಥ ಒಂದು ಟೈಟ್ಲ್ ಹಾಕೊಳ್ಳಿ ಇಲ್ಲಿ. ಅದಾದಮೇಲೆ ಡಿಸ್ಕ್ರಿಪ್ಷನಲ್ಲಿ ನಿಮ್ದು ಏನು ವಿಡಿಯೋ ಇದೆ ಅದರ ಬಗ್ಗೆ ಒಂದು ಸ್ವಲ್ಪ ಒಂದು ನಾಲ್ಕು ಲೈನ್ಸ್ ಬರೀರಿ, ಅಥವಾ ನಿಮ್ಗೆ ಎಷ್ಟು ಲೈನ್ಸ್ ಬೇಕೋ ಅಷ್ಟು ಲೈನ್ಸ್ ಬರಿಬೋದು. ಇಲ್ಲಿ ಫೈವ್ ಹಂಡ್ರೆಡ್ ಫೈವ್ ತೌಸಂಡ್ ವರ್ಡ್ಸ್ವರೆಗೂ ಇಲ್ಲಿದೆ. ಆ್ಯಕ್ಚುಲಿ ಫೈವ್ ತೌಸಂಡ್ ಲೆಟರ್ಸ್ವರೆಗೂ ನಾವಿಲ್ಲಿ ಟೈಪ್ ಮಾಡ್ಬೋದು. ಅಷ್ಟು ಒಳಗಡೆ ನಮ್ಮ ವೀಡಿಯೋಗೆ ರಿಲೇಟೆಡ್ ಆಗಿರ್ತಕ್ಕಂಥದ್ದೇ ನೀವು ಡೈರೆಕ್ಟಾಗಿ ನಾವು ಹೆಂಗೆ ಮಾತಾಡ್ತಾ ಇದ್ದೀವಲ್ಲ ಅದನ್ನೇ ನೀವು ಡೈರೆಕ್ಟಾಗಿ ಟೈಪ್ ಮಾಡಿದ್ರೆ ಪರವಾಗಿಲ್ಲ. ಆ್ಯಕ್ಚುಲಿ ಅದೇ ಬೆಟ್ರು. ನಾವು ಸಾವಿರಾರು ಹ್ಯಾಶ್ಟ್ಯಾಗ್ ಹೊಡೆಯೋದ್ರಿಂದ ಏನು ಪ್ರಯೋಜನ ಇಲ್ಲ. ಆ್ಯಕ್ಚುಲಿ ಮುಂದೆ ಅದು ಪ್ರಾಬ್ಲಮ್ ಕೂಡ ಆಗುತ್ತೆ ಅಂತ ಗೊತ್ತಾಗಿದೆ. ಸೊ ಹಂಗಾಗಿ ನಮ್ಮ ವೀಡಿಯೋಗೆ ರಿಲೇಟೆಡ್ ಏನು ಡಿಸ್ಕ್ರಿಪ್ಷನ್ ಡಿಸ್ಕ್ರಿಪ್ಷನಲ್ಲಿ ಬರೀಬೇಕು ಅದನ್ನ ಇಲ್ಲಿ ಹಾಕ್ಕೊಳ್ಳಿ. ಆಮೇಲೆ ತಮ್ನೇಲ್ ಯಾವ್ದು ಹಾಕೋಬೇಕು ಅನ್ನೋದು ನೀವು ಕ್ರಿಯೇಟ್ ಮಾಡಿ ಇಟ್ಕೊಂಡಿರ್ತೀರಲ್ಲ, ಆಮೇಲೆ ತಮ್ನೇಲ್ ಹೆಂಗೆ ಮಾಡಬೇಕು ಅನ್ನೋದು ನಾನು ಆಮೇಲೆ ತೋರಿಸ್ಕೊಡ್ತೀನಿ. ಈ ತಮ್ನೇಲ್ನ ಇಲ್ಲಿಗೆ ಬಂದು ನಾವು ಗ್ಯಾಲರಿಲಿ ಇಟ್ಕೊಂಡಿರ್ತೀವಿ. ಸೊ ಅದು ಇಲ್ಲಿ ತಮ್ನೇಲ್ ಅಪ್ಲೋಡ್ ಅಂತ ಇದೆ ನೋಡಿ, ಅಲ್ಲಿ ಬಂದು ಕ್ಲಿಕ್ ಮಾಡ್ಕೊಳ್ಳಿ. ಹ್ಞೂ ನೋಡಿ, ಇಲ್ಲಿ ತಮ್ನೇಲ್ ಬರುತ್ತೆ. ಫಾರ್ ಎಕ್ಸಾಂಪಲ್ ಯಾವ್ದಾದ್ರು ಒಂದು ತಮ್ನೇಲ್ ತೋರಿಸ್ತೀನಿ ನಾನು. ನಾನು ರೆಡಿ ಮಾಡಿ ಇಟ್ಕೊ ಇಟ್ಕೊಂಡಿರ್ಬೇಕು ಫಸ್ಟು ನಾವು ಗ್ಯಾಲರಿಲಿ ತಮ್ನೇಲ್ನ. ಫಾರ್ ಎಕ್ಸಾಂಪಲ್ ನಿಮಗೆ ತೋರಿಸ್ಬೇಕು ಅಂದರೆ ಯಾವುದೋ ಒಂದು ಹಳೆಯ ಒಂದು ಪೋಸ್ಟಿಗೋಸ್ಕರ ನಾನು ಮಾಡಿಟ್ಟಿದ್ದೆ. ನೋಡಿ, ಇಲ್ಲಿ ತಮ್ನೇಲ್ ಅಪ್ಲೋಡ್ ಮಾಡಿದ ತಕ್ಷಣ ಇಲ್ಲಿ ಶೋ ಆಗುತ್ತೆ ನಮ್ಮ ವಿಡಿಯೋ ಮೇಲೆ. ಇದು ನಮ್ಮ ವಿಡಿಯೋ ಡಿಸ್ಪ್ಲೇ ಇರುತ್ತೆ ಇಲ್ಲಿ. ಈ ಥರ ತಮ್ನೇಲಲ್ಲಿ ಬಂದು ಕರೆಕ್ಟಾಗಿ ಪ್ಯಾಚ್ ಆಗುತ್ತೆ. ನೆಕ್ಸ್ಟ್ ಅಲ್ಲಿಗೆ ಬಂದು ಇಲ್ಲಿ ಬಂದು ಪ್ಲೇ ಲಿಸ್ಟ್ ಅಂತ ಕೇಳುತ್ತೆ. ಅಂದರೆ ಈ ವಿಡಿಯೋ, ಈ ನಾವೇನು ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೇವೆ ವಿಡಿಯೋ, ಈ ವಿಡಿಯೋ ನಮ್ಮ ನಿಮ್ದು ಯಾವ ಪ್ಲೇ ಲಿಸ್ಟಲ್ಲಿ ಲಿಸ್ಟಲ್ಲಿ ಸೇರ್ಕೋಬೇಕು ಅನ್ನೋದನ್ನು ಇಲ್ಲಿ ಕೇಳುತ್ತೆ ಇಲ್ಲಿ. ಆ ಪ್ಲೇ ಪ್ಲೇ ಲಿಸ್ಟನ್ನು ನಾವು ಫಸ್ಟೇ ಯೂಟ್ಯೂಬಲ್ಲಿ ರೆಡಿ ಮಾಡಿ ಇಟ್ಕೊಂಡಿರಬೇಕು. ನನಗೆ ನಮ್ಮದು ವಿಡಿಯೋ ರಿಲೇಟೆಡ್ ಯಾವುದು ಅಂದರೆ, ನಾನು ನೋಡಿ ಇಷ್ಟು ಪ್ಲೇ ಲಿಸ್ಟ್ ಮಾಡಿ ಇಟ್ಟಿದ್ದೀನಿ ನಾನು. ಧರ್ಮಸ್ಥಳ ಸೌಜನ್ಯ ಧರ್ಮಸ್ಥಳ ಟಾಪಿಕ್ಕು, ವ್ಲಾಗು, ಲಾಗ್ ಬಗ್ಗೆ ಆಗಿದ್ರೆ ಇದು ನಮ್ಮದು ಯಾವ ಲಿಸ್ಟಲ್ಲಿ ಬರುತ್ತೆ, ಲಾಗಲ್ಲಿ ಬರುತ್ತಾ ಅಥವಾ ಶಾರ್ಟ್ಸಲ್ಲಿ ಬರುತ್ತಾ, ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಒಂದಿಷ್ಟು ನಾನು ವೀಡಿಯೋಗಳು ಮಾಡ್ತೀನಿ, ಆ ಆ ರಿಲೇಟೆಡ್ ಬರುತ್ತಾ, ಅಥವಾ ಫಾರ್ ನ್ಯೂ ಯೂಟ್ಯೂಬರ್ಸ್, ಇವಾಗ ಸಪೋಸ್ ನಾನು ಫಾರ್ ನ್ಯೂ ಯೂಟ್ಯೂಬರ್ಸ್ ಅಂತ ಕೊಡ್ತೀನಿ, ಆ ಲಿಸ್ಟ್ ಒಳಗಡೆನೆ ಈ ವಿಡಿಯೋ ಲಿಸ್ಟ್ ಆಗಿರುತ್ತೆ. ಸೊ ನೆಕ್ಸ್ಟ್ ಅಲ್ಲಿಂದ ಇಲ್ಲಿ ಕೇಳತ್ತೆ ನೆಕ್ಸ್ಟು, ಇಲ್ಲಿ no it's not made for for kids ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ.
ಸೊ ನೆಕ್ಸ್ಟ್ ಇಲ್ಲಿ ಇದು ಕಂಪ್ಲೀಟ್ ಅಂತ ಇಲ್ಲಿ ತೋರಿಸ್ತಾ ಇರುತ್ತೆ ನೋಡಿ ಕೆಳಗಡೆ, check complete, no issue found ಆಯಿತಾ. ನೋ ಇಶ್ಯೂ ಫೌಂಡ್ ಅಂತ ಬಂದರೆ ನೆಕ್ಸ್ಟ್ ಏನು ಮಾಡಬೇಕು ನಾವು, ಇಲ್ಲಿ ನೆಕ್ಸ್ಟ್ ಅಂತ ಇಲ್ಲಿ ಚಿಕ್ಕದಾಗಿ ಒಂದು ಕಾಣುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ನಾನು ಇಲ್ಲಿ ಆ್ಯಕ್ಚುಲಿ ಕ್ಲಿಕ್ ಮಾಡಿಲ್ಲ, ಅದಕ್ಕೆ ತೋರಿಸ್ತಾ ಇದೆ. ಇವಾಗ ನೆಕ್ಸ್ಟಿಗೆ ಬಂತು ನೋಡಿ. ಇಲ್ಲಿ ಡೀಟೇಲ್ಸು, ವಿಡಿಯೋ ಎಲಿಮೆಂಟ್ಸು, ಇಲ್ಲಿ ಚೆಕ್ಸ್ ಅಂತ ಇದೆಯಲ್ಲ, ಇಲ್ಲಿಗೆ ಬಂದು ನೆಕ್ಸ್ಟು ಬರುತ್ತೆ. ಇಲ್ಲಿ ನಾವು ಆ್ಯಡ್ ಸಬ್ ಟೈಟಲ್ ಆ್ಯಡ್ ಆ್ಯಡ್ ಮಾಡ್ಬೋದು. ಅಂದರೆ ಲ್ಯಾಂಗ್ವೇಜ್ ಸಬ್ ಟೈ ಸಬ್ ಟೈಟಲ್ಸ್ ಎಲ್ಲ ಬರುತ್ತಲ್ಲ, ಕನ್ನಡದಲ್ಲಿ, ಹಿಂದಿಲಿ, ಲ್ಯಾಂಗ್ ಇಂಗ್ಲೀಷಲ್ಲಿ, ಅದನ್ನು ನಾವು ಇಲ್ಲಿ ಆ್ಯಡ್ ಮಾಡ್ಕೋಬೋದು. ಇಲ್ಲಿ add end add an end screen ಅಂತ ಇದೆಯಲ್ಲ, ಇಲ್ಲಿ ಬಂದು ಎಂಡ್ ಸ್ಕ್ರೀನ್ ಅಂದರೆ ನಾವು ವಿಡಿಯೋ ಒಂದು ವಿಡಿಯೋ ನೋಡಿರ್ಬೋದು ನೀವು, ವಿಡಿಯೋದ ಮೇಲೆ ಒಂದು ಚಿಕ್ಕದಾಗಿ ಮೇಲೆ ಒಂದು ಲೈನ್ ಬರುತ್ತೆ ನೋಡಿ, ಲಿಂಕು, ಅದು ನಾವಿಲ್ಲಿ ಹಾಕೋಬೋದು. ಆ್ಯಡ್ ಕಾರ್ಡ್ಸ್ ಅಂದರೆ ವಿಡಿಯೋ ಕೊನೆಗೆ ಒಂದು ಮತ್ತೊಂದು ವಿಡಿಯೋ ಹಿಂಗೆ ಚಿಕ್ಕದಾಗಿ ಕಾಣುತ್ತಲ್ಲ, ಆ ಥರ ಬರಬೇಕು ಅಂದರೆ ಇಲ್ಲಿ ಆ್ಯಡ್ ಮಾಡ್ಕೋಬೋದು. ಅದು ಮಾಡಿ ತೋರಿಸ್ತೀನಿ ನಿಮಗೆ ಎಕ್ಸಾಂಪಲ್ಲು. ಆ್ಯಡ್ ಸಬ್ ಟೈಟ್ಲು, ಅದು ಆ್ಯಡ್ ಸಬ್ ಟೈಟ್ಲಿಗೆ ಲ್ಯಾಂಗ್ವೇಜ್ ಎಲ್ಲ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ, ಅದು ಆಮೇಲೆ ತೋರಿಸ್ತೀನಿ ನಾನು. ಆ್ಯಡ್ ಎಂಡ್ ಸ್ಕ್ರೀನ್ ಅಂತ ಇದೆ ನೋಡಿ ಇಲ್ಲಿ. ಇದರಲ್ಲಿ ಯಾವ ವಿಡಿಯೋ ನಮ್ಗೆ ಆ್ಯಡ್ ಎಂಡ್ ಸ್ಕ್ರೀನಲ್ಲಿ ಬರಬೇಕು ಅನ್ನೋದು ಇಲ್ಲಿ ನಮಗೆ ನಾವು ಆಲ್ರೆಡಿ ಮಾಡಿರೋ ವೀಡಿಯೋಗಳು ಇಲ್ಲಿ ಇರ್ತವೆ. ಅಂದರೆ ಪ್ರಮೋಟ್ ಅದಕ್ಕೆ ಅದಕ್ಕೆ ಲಿಂಕ್ ಮಾಡೋಕ್ಕಷ್ಟೇ. ಯಾವುದಾದ್ರೂ ಒಂದು ವಿಡಿಯೋ ನಾವು ಸೆಲೆಕ್ಟ್ ಮಾಡ್ಕೋಬೋದು ಇಲ್ಲಿ ನೋಡಿ. ಈ ಥರ ಸೈಡಿಗೆ ಇದು ನಮ್ಮದು ವಿಡಿಯೋ ಅಂದರೆ ಈ ಥರ ನಮ್ಮದು ಒಂದು ವಿಡಿಯೋ ಇಲ್ಲಿ ಬರುತ್ತೆ. ಯಾವ ಸೈಡ್ ಬೇಕು ಅಲ್ಲಿ ಕೂರಿಸ್ಕೋಬೋದು ನಾವು. ಸೇವ್ ಅಂತ ಹೊಡೆದ್ರೆ ನೋಡಿ ಇಲ್ಲಿ ಓಕೆ. ನೆಕ್ಸ್ಟ್ ಆ್ಯಡ್ ಕಾರ್ಡ್ಸ್, ಇಲ್ಲಿ ಯಾವ ಆ್ಯಡ್ ಕಾರ್ಡ್ಸ್ ಬೇಕು ನಮಗೆ ಅಂದರೆ ಯಾವುದರಿಂದ ತಗೋತೀರಾ, ವೀಡಿಯೋಸಿಂದ ತಗೋತೀನ, ವೀಡಿಯೋಸಲ್ಲಿ ನೋಡಿ ಆ್ಯಡ್ ಕಾರ್ಡ್ಸಲ್ಲಿ ಯಾವ್ದು ಕೂರಿಸ್ತೀರಾ. ಸಪೋಸ್ ಇದನ್ನೇ ಕೂರಿಸ್ತೀನಿ ಅಂದ್ರೂ ಅಲ್ಲಿ ಬಂತು ನೋಡಿ ಇಲ್ಲಿ. ಇದು ಆ್ಯಡ್ ಕಾರ್ಡ್ಸ್ ಅಂದರೆ ವೀಡಿಯೋ ಮೇಲೆ ಮೇಲೆ ಚಿಕ್ಕದಾಗಿರುತ್ತೆ, ಇಲ್ಲೆಲ್ಲ ಲೈನ್ ತೋರಿಸ್ತಾ ಇರುತ್ತೆ ಗೊತ್ತಾ, ಅದು I card ಅಂತ. ಅದರಲ್ಲಿ ಬಂದು ಕೂರ್ಸೋಕ್ಕೆ ಈ ಆಪ್ಷನ್ನು. ಸೊ ಇಲ್ಲಿ ಸೇವ್ ಅಂತ ಕೊಟ್ಟರೆ ನೆಕ್ಸ್ಟ್ ಅದು ಕೂತ್ಕೊಳ್ಳುತ್ತೆ ನೋಡಿ. ಇವೆರಡು ಇವಾಗ ಗ್ರೀನ್ ಟಿಕ್ ಆಯಿತು. ಇದು ಆಪ್ಷನಲ್ ನಮಗಿದು, ಕಂಪ್ ಕಂಪಲ್ಸರಿ ಏನಿಲ್ಲ, ಇದು ಈ ಆಪ್ಷನ್ ಬಂದು ಆಪ್ಷನಲ್ ನಮಗೆ. ಸೊ ಇಲ್ಲಿ ಆಮೇಲೆ ನೆಕ್ಸ್ಟ್ ಅಂತ ಕೊಟ್ಟರೆ, ನೆಕ್ಸ್ಟ್ ಅಂತ ಕೊಟ್ಟೆ ನಾನು ಇಲ್ಲಿ ಇಲ್ಲಿ ನೋಡಿ ಈ ಚೆಕ್ ಬಾಕ್ಸಲ್ಲಿ ಬಂದು ಈ ಮೂರನೇ ಹಂತಕ್ಕೆ ಬರ್ತೀವಲ್ಲ, ಒಂದು ಎರಡು ಮೂರು, ಮೂರನೇ ಹಂತಕ್ಕೆ ಬಂದಾಗ ಇಲ್ಲಿ ಕಾಪಿರೈಟ್ ಬಗ್ಗೆ ತೋರಿಸುತ್ತೆ. ಅಂದರೆ ನಾವು ಹಾಕ್ತಾ ಇರೋ ವಿಡಿಯೋ ಕಾಪಿರೈಟ್ಸ್ ಏನಾದ್ರು ಬರೋದಿದ್ರೆ ಇಲ್ಲೇ ನಮಗೆ ಶೋ ಆಗಿಬಿಡುತ್ತೆ. ಸೊ ಇಲ್ಲಿ ನೋಡಿ ಈ ವಿಡಿಯೋಗೆ ನೋ ಇಶ್ಯೂಡ್ ಫೌಂಡ್ ಅಂತ ಬಂತು. ಈ ಥರ ಬರಬೇಕು. ಈ ಥರ ಬಂದರೆ ಯಾವುದೇ ಕಾಪಿರೈಟ್ಸ್ ನಮಗೆ ಬರಲ್ಲ ಅಂತ. ಸೊ ಇಲ್ಲಿ ಗ್ರೀನ್ ಟಿಕ್ ಬಂದಿದೆ ನೋಡಿ. ಇಲ್ಲಿ ಏನಾದ್ರು ನಾವು ಕಾಪಿರೈಟ್ ಕಂಟೆಂಟ್ ಹಾಕ್ತಾ ಇದೀವಿ ಅಂತ ಹೇಳಿದರೆ ಇಲ್ಲಿ ತೋರಿಸೇ ಬಿಡುತ್ತೆ, ಇಲ್ಲಿ ಕಾಪಿರೈಟ್ ಕಂಟೆಂಟ್ ಅಂತ ತೋರಿಸುತ್ತೆ. ಆವಾಗ ಇಲ್ಲಿ ಗ್ರೀನ್ ಟಿಕ್ ಬರಲ್ಲ. ಸೊ ಹಂಗೇನಾದ್ರು ಇದ್ದಾಗ ನೀವು ವಿಡಿಯೋ ಅಪ್ಲೋಡ್ ಮಾಡಿದರೆ ಅಪ್ಲೋಡ್ ಆಗುತ್ತೆ, ಆದರೆ ಮುಂದೆ ನಿಮ್ಮ ಚಾನಲ್ಗೆ ಅದು ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನಾವಿಲ್ಲೇ ನೋಡಿಕೊಂಡು ಅಪ್ಲೋಡ್ ಮಾಡಬೇಕು. ಇಲ್ಲಿ ಕಾಪಿರೈಟ್ಸ್ ಅಂತ ಇದೆಯಲ್ಲ, ಅಲ್ಲಿ ನೋ ಇಶ್ಯೂ ಅಂತ ಬರಬೇಕು. ನೋಡಿ ಇಲ್ಲಿ ಬಂದಿದೆ ನೋ ಇಶ್ಯೂ ಫೌಂಡ್ ಅಂತ. ನಾವಿವಾಗ ಇಲ್ಲಿ ಗ್ರೀನ್ ಟಿಕ್ ಬಂದಿದೆ. ಇಲ್ಲೇನು ಮಾಡ್ತೀವಿ, ನೆಕ್ಸ್ಟ್ ಅಂತ ಕೊಟ್ಟರೆ ವಿಡಿಯೋ ಅಪ್ಲೋಡ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ಈ ವಿಡಿಯೋ ಅಪ್ಲೋಡ್ ಮಾಡಲ್ಲ, ನಿಮ್ಗೆ ಜಸ್ಟ್ ತೋರ್ಸೋಕ್ಕೋಸ್ಕರ ಹೇಳಿದ್ದು. ನೆಕ್ಸ್ಟ್ ಬೇಕು. ಅದಾದಮೇಲೆ ಮುಗೀತು, ಇಷ್ಟೇ. ಈ ಈ ಥರ ನಾನು ಅಪ್ಲೋಡ್ ಮಾಡ್ತೀನಿ. ಅಪ್ಲೋಡ್ ಮಾಡಲಿಕ್ಕೆ ಈ ಥರ ಮೂರ್ನಾಲ್ಕು ಮೆಥಡ್ಸ್ಗಳಿದ್ದಾವೆ. ನನಗೆ ಸೂಟೇಬಲ್ ಆಗಿರೋ ಮೆಥಡ್ ಬಂದು ಈ ಗೂಗಲಿಗೆ ಹೋಗ್ಬಿಟ್ಟು ಯೂಟ್ಯೂಬ್ ಸ್ಟುಡಿಯೋ ಅಂತ ಹೊಡೆದ್ರೆ ಅಥವಾ ಯೂಟ್ಯೂಬ್ ಡ್ಯಾಶ್ಬೋರ್ಡ್ ಅಂತ ಹೊಡೆದ್ರೆ ಬರುತ್ತೆ. ಅಲ್ಲಿಗೆ ಹೋಗ್ಬಿಟ್ಟು ಅಪ್ಲೋಡ್ ಮಾಡ್ತೀನಿ. ಇದು ಇಷ್ಟು ನಾವು ಪ್ರೊಸೀಜರ್ ಸ್ಟಾರ್ಟಿಂಗ್ ಮಾಡಿದರೆ ಸಾಕು. ಹೊಸ ಯೂಟ್ಯೂಬರ್ಸ್ಗಳು ಯಾವುದೇ ದೊಡ್ಡ ಮಹಾವಿದ್ಯೆ ಅಲ್ಲ. ಆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು, ನಮಸ್ಕಾರ.